ಸಂವಿಧಾನ ಓದು ಮತ್ತು ಪ್ರತಿಭಾನ್ವೇಷಣೆ ಕಾರ್ಯಕ್ರಮ ಬಿಎನ್ಎಸ್ ಫೌಂಡೇಶನ್ನಿಂದ ಶಾಲಾ ಮಕ್ಕಳಿಗೆ ನೋಟ್ ಪುಸ್ತಕ ವಿತರಣೆ. ದೇವನಹಳ್ಳಿ ತಾಲೂಕಿನ Channarayapattan ಹೋಬಳಿ I Basapura ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಸರ್ಕಾರಿ ಶಾಲಾ ಮಕ್ಕಳಿಗೆ ವಿವಿಧ ಸ್ಪರ್ಧೆಗಳನ್ನು ಏರ್ಪಡಿಸಿ ವಿಜೇತ ಮಕ್ಕಳಿಗೆ ಬಹುಮಾನದ ರೂಪದಲ್ಲಿ ಶೈಕ್ಷಣಿಕ ಪರಿಕರಗಳನ್ನು ನೀಡುತ್ತಿದ್ದೇವೆ ಎಂದು ಬಿಎನ್ಎಸ್ ಫೌಂಡೇಶನ್ ಟ್ರಸ್ಟ್ ಸಂಸ್ಥಾಪಕ ಅಧ್ಯಕ್ಷ ಬಿ ನಾರಾಯಣಸ್ವಾಮಿ ತಿಳಿಸಿದರು. ಅವರು ಐಬಸಾಪುರ ಗ್ರಾಮದ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಭವನದಲ್ಲಿ ಆಯೋಜಿಸಲಾಗಿದ್ದ ಎರಡನೇ ವರ್ಷದ ನಮ್ಮೂರ ಸರ್ಕಾರಿ ಪಾಠಶಾಲೆಯಲ್ಲಿ ಸಂವಿಧಾನ ಓದು ಮತ್ತು ಪ್ರತಿಭಾನ್ವೇಷಣೆ ಕಾರ್ಯಕ್ರಮದ ಅಧ್ಯಕ್ಷತೆ ವಹಿಸಿ ಮಾತನಾಡಿ, ನಾವು ಪ್ರತಿ ವರ್ಷ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ನಡೆನುಡಿಗಳ ಬಗ್ಗೆ ಶಾಲಾ ಮಕ್ಕಳಿಗೆ ಎಷ್ಟರ ಮಟ್ಟಿಗೆ ಅರಿವಿದೆ ಎನ್ನುವುದನ್ನು ತಿಳಿಯಲು ಸಂವಿಧಾನ ಓದು ಮತ್ತು ಅದರ ಬಗ್ಗೆ ಮಾತನಾಡು ಎನ್ನುವ ಸ್ಪರ್ಧೆಗಳನ್ನು ಏರ್ಪಡಿಸಿ ಉತ್ತಮವಾಗಿ ಓದಿದ ಮಕ್ಕಳಿಗೆ ಪ್ರಥಮ, ದ್ವಿತೀಯ, ತೃತೀಯ ಬಹುಮಾನಗಳನ್ನು ನೀಡುತ್ತಿದ್ದೇವೆ ಹಾಗೂ ವಿವಿಧ ಕ್ಷೇತ್ರಗಳಲ್ಲಿ ಸಾಧನೆ ಮಾಡಿದ ಹಾಗೂ ಐಬಸಾಪುರ ಗ್ರಾಮ ಪಂಚಾಯಿತಿ ಅಧ್ಯಕ್ಷರು ಹಾಗೂ ಸದಸ್ಯರನ್ನು ಅಭಿನಂದಿಸುವ ಕೆಲಸ ಮಾಡಿದ್ದೇವೆ ಎಂದು ತಿಳಿಸಿದರು. ಇದೇ ಸಮಯದಲ್ಲಿ ತಾಲೂಕು ಪಂಚಾಯಿತಿ ಮಾಜಿ ಅಧ್ಯಕ್ಷ ಮುದುಗುರ್ಕಿ ನಾರಾಯಣಸ್ವಾಮಿ ಮಾತನಾಡಿ, ಬಿಎನ್ಎಸ್ ಫೌಂಡೇಶನ್ ಟ್ರಸ್ಟ್ ಅಧ್ಯಕ್ಷ ಬಿ ನಾರಾಯಣಸ್ವಾಮಿ ಅವರು ಮಾಡುತ್ತಿರುವ ಇಂತಹ ಕೆಲಸಕ್ಕೆ ಶ್ಲಾಘನೀಯ. ಬಡತನದಲ್ಲಿ ವ್ಯಾಸಂಗ ಮಾಡುತ್ತಿರುವ ಸರ್ಕಾರಿ ಶಾಲಾ ಮಕ್ಕಳ ಪ್ರತಿಭೆಯನ್ನ ಗುರುತಿಸಿ ಅವರಿಗೆ ಬಹುಮಾನ ನೀಡುವಂತಹ ಕೆಲಸ ಮಹತ್ತರವಾದುದು ಎಂದು ತಿಳಿಸಿದರು. ಕಾರ್ಯಕ್ರಮದಲ್ಲಿ ಅಂತಾರಾಷ್ಟ್ರೀಯ ಬ್ಯಾಡ್ಮಿಂಟನ್ ಕ್ರೀಡಾಪಟು ವೇಣುಗೋಪಾಲ್, ಶಾಲಾ ಶಿಕ್ಷಕರು, ಟ್ರಸ್ಟ್ನ ಪದಾಧಿಕಾರಿಗಳಿಗೆ ಸನ್ಮಾನಿಸಿ ನೆನಪಿನ ಕಾಣಿಕೆ ವಿತರಿಸಿದರು. ಎಲ್ಲ ಸರ್ಕಾರಿ ಶಾಲಾ ಮಕ್ಕಳಿಗೆ ಉಚಿತ ನೋಟ್ಬುಕ್, ಪೆನ್ಸಿಲ್, ಪೆನ್ ಸೇರಿದಂತೆ ಶೈಕ್ಷಣಿಕ ಪರಿಕರಗಳನ್ನು ವಿತರಿಸಿದರು. ಈ ಕಾರ್ಯಕ್ರಮದಲ್ಲಿ ಜಿಕೆವಿಕೆ ಪ್ರಾಧ್ಯಾಪಕರಾದ ಡಾಕ್ಟರ್ ಸಿ ನಾರಾಯಣಸ್ವಾಮಿ, ತಾಲೂಕು ಪಂಚಾಯಿತಿ ಮಾಜಿ ಅಧ್ಯಕ್ಷ ಮುದುಗುರ್ಕಿ ನಾರಾಯಣಸ್ವಾಮಿ, ಮಲ್ಲೇಪುರ ಗಿರೀಶ್, ಬಿ ರಾಜೇಂದ್ರ, ಗ್ರಾಮ ಪಂಚಾಯಿತಿ ಅಧ್ಯಕ್ಷೆ ನಾಗವೇಣಿ ಮಂಜುನಾಥ್, ಮಾಜಿ ಉಪಾಧ್ಯಕ್ಷೆ ಲಕ್ಷ್ಮೀದೇವಿ ರಾಮಪ್ಪ, ಬಿ ನಾರಾಯಣಸ್ವಾಮಿ, ಪಿಡಿಒ ವಾಸುದೇವ್, ಸಮಾಜ ಸೇವಕ ಎಂ ಸುರೇಶ್, ದಿನೇಶ್, ಅಂಬೇಡ್ಕರ್ ಯುವ ಸಂಘದ ಅಧ್ಯಕ್ಷ ಚಿರಂಜೀವಿ ಹಾಗೂ ಸರ್ವಾಭ್ಯುದಯ ಸಂಘ, ಕಲ್ಪತರು ವಿದ್ಯಾವಿಕಾಸ ಟ್ರಸ್ಟ್, ಸರ್ವೋದಯ ಸೇವಾ ಟ್ರಸ್ಟ್ನ ಪದಾಧಿಕಾರಿಗಳು, ಶಾಲಾ ಶಿಕ್ಷಕರು, ವಿದ್ಯಾರ್ಥಿಗಳು ಭಾಗವಹಿಸಿದರು.
ಮೌನಿಕ ದ್ವಿತೀಯ ಬಹುಮಾನ ಮೌನಿಕ. ತೃತೀಯ ಮತ್ತೆ ಗೋಪಸಂದ್ರ ಪ್ರಥಮ ಬಹುಮಾನ.
ನೋಡಿ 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 ನೋಡಿ, thank you.
ದ್ವಿತೀಯ ಬಹುಮಾನ ಅನ್ವಿತ ಕೆಎ. ರಾಹುಲ್ ಮೌರ್ಯ ತೃತೀಯ ಬಹುಮಾನ. ಇದಾದ ನಂತರ ಈಗ ಯಾರ್ಯಾರು ಬಹುಮಾನ ಪಡೆದ ಅಂಬಲೇಪುರ ಮತ್ತು ಗೋಪಸಂದ್ರ ಶಾಲಾ ಮಕ್ಕಳು.
ಕಲಿಬೇಕು, ಬಂದ ಮಾಡ್ಕೋಬೇಕು. ಜೋರ ಚಪ್ಪಾಳೆ ಮಕ್ಕಳಿಗೆಲ್ಲ. ಆಮೇಲೆ ಇದಾದ ನಂತರ ದೊಡ್ಡ ಮಕ್ಕಳು ಬರ್ರಿ.
ಪ್ರತಿಯೊಬ್ಬ ನಾಗರಿಕರಿಗೂ ಉದ್ಯೋಗ ಸಿಗಬೇಕು ಈ ಭಾರತ ದೇಶದಲ್ಲಿ ಅಂತ ಸಂವಿಧಾನ ಅನುಚ್ಛೇದ 14(4) ಹೇಳುತ್ತೆ. ಅದೇ ರೀತಿ ಈ ದೇಶದಲ್ಲಿ ಅಸ್ಪೃಶ್ಯತೆ ನಿರ್ಮೂಲನೆ ಮಾಡಬೇಕು, ಅನ್ಟಚಬಿಲಿಟಿ ಹೋಗ್ಬೇಕು ಅಂತ.